ನಾನು ನಿಮ್ಮ ಪ್ರೀತಿಯ
ನಾನು ನಿಮ್ಮ ಪ್ರೀತಿಯ ಖಾಸ
ಖಾಸ ಅಕ್ಕನ ಮಗಳು ಮಾಡುವ ನಮಸ್ಕಾರ.
ಕ್ಯಾ?
ಅಕ್ಕನ ಮಗಳು ಮಾಡುವ ನಮಸ್ಕಾರ.
ಅಕ್ಕನ ಮಗಳ.
ಹಾ, ಮಾಡುವ ನಮಸ್ಕಾರ ಅಂದ್ರೆ ನೀ ಅಕ್ಕನ ಮಗಳ ಅಂತ ಹೇಳಿದೆ ಅಂದ್ರೆ ಇವ್ರು ಎಲ್ಲಾರು ಮಾವರಕ್ಕರ ಅಂತ ಆಗ್ತದೆ. ಅವೇ ನೀ ಚಾಪ್ಯಾ ನುಗ್ಗಿರ್ ನಾ ರಂಗೋಲಿ ನುಗ್ಗು ಮಗ ಪಕ್ಕ ಉತ್ತರ ಕರ್ನಾಟಕ ಮಾಸ್ಟರ್ ಪೀಸ್ ಐತು. 1 4 3 ನಿಮ್ಮೆಲ್ರಿಗೂ 1 4 3.
1 4 3. 1 4 3.
ಇಂಗ್ಲೀಷ್ನಾಗ ಹೇಳ. Thank you. ಇಲ್ಲ ಬಾಯ್ ಅದು ಬಾರ. ಏ ನಿನ್ನ ಅವನು ಬೆಳೆದೇವ. ಏ ಮೈ ಕೊಡ ಶಂಕರ ನಿನ್ನ ತಂಗಿ ಕೈ. ಒಟ್ಟು ಎಲ್ಲರಿಗೆ ತಂಗಿ ಅನ್ನೋಂಗಿಲ್ಲ. ಹಾ, ಈಗ ನಿನ್ನ ಹೆಸರೇನು?
ಕಲ್ಯಾಣಿ.
ಉಧರ್ ದೇಖ್ ರೇ ಮೇರಾ ಕ್ಯಾ ದೇಖ್ತಾ ಹೈ? ಏ ಏನ ಕಾಯಿ ಕಾಯಿ ನೀ ಹಾಕಿ ನೋಡಿ ನೀ ಬರಿಗಟ್ಟೆನ ಚಂದ ಕೈಯಾಡ್ಸ. ಏ ನಿನ್ನ ಹೆಸರ?
ಕಲ್ಯಾಣಿ.
ಯಾವ್ರ?
ಬೆಳಗಾವಿ.
ಹಾ, ಸುಳ್ಳು ಹೇಳಿದೆ ತವಡ ತೆಗ್ಯಾವಣ.
ಬೆಳಗಾವಿ. ಹಾ.
ಹಾ ನೋಡಿ, ಅವನು ಕನ್ನಡನ ಬರ್ಲಿಕ್ಕ ಹಾ ಅಂತ. ಯಾವ್ರು?
ಬೆಳಗಾವಿ.
ಕರೆ ಹೇಳ, ಸುಳ್ಳು ಹೇಳ್ಬೇಡ.
ಬೆಳಗಾವಿ.
ಆಧಾರ್ ಕಾರ್ಡ್ ಎಲ್ಲಿದ್ದೈತಿ?
वो पर्सದಾಗಿದೆ.
ಏ bye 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 bye. Bus free ಐತಿಲ್ಲ?
ಹಾ.
ಎಲ್ಲಿಂದ ಐತಿ? ತಡಿ ಅಣ್ಣ.
ಬೆಳಗಾವಿ ಸೆ.
ಹಾ, ಬೆಳಗಾಂ ಸೆ ಚಪ್ಪಿ ತಕ್ ಹೈ ಕ್ಯಾ?
नहीं, कर्नाटक बॉर्डर.
ಈಗ ಓ, ಇದು ಯಾವ ಊರು?
कर्नाटಕ ಬಾರ್ಡರ್. ಚಬ್ಬಿ.
ಯಾವ ಜಿಲ್ಲಾ?
ಕರ್ನಾಟಕ.
ಏಯ್ ಸುಮ್ಮನೆ, ಏಯ್ ಸುಮ್ಮನೆ ಸುಮ್ಮನೆ. ಇದು ಯಾವ ಜಿಲ್ಲಾ?
ಬೆಳಗಾವ್.
ಬೆಳಗಾವಿ ಜಿಲ್ಲಾ. ತಾಲೂಕ?
ಬಾಗಲಕೋಟ್ ಜಿಲ್ಲಾ, ಬೆಳಗಾವ್.
ತಾಲೂಕ. Thank you, congratulation.
रुको रुको, मुझे कंफ्यूज मत करो.
ಹಾ ಹಾ, ಬೋಲ್ ಬೋಲ್.
ಬೆಳಗಾವ್ ಜಿಲ್ಲೆ.
ಹಾ, ಮತ್ತೆ ಬೆಳಗಾವಿ ಜಿಲ್ಲೆ. ನಿನ್ನವನ ಅದನ್ನ ಬಿಟ್ಟು ಮುಂದೆ ಬಾ.
हाँ.
ಹಾ, ನೀ ಮುಂದಲ್ಲೋ. ಇದು ಯಾವ ಜಿಲ್ಲಾ?
ಬಾಗಲಕೋಟ್.
ಇದಕ್ಕೆ ಯಾವ ನಾಡು ಅಂತ ಕರೀತಾರ?
क्या?
ಐಸಾ ಕ್ಯಾ ಜಿ?
स्लो स्लो. ए वैसे नहीं, आप वर्ड्स स्लो बोलो.
ಇದಕ್ಕ ಯಾವ ಊರಂತಾರ?
चबी.
ನಾಳೆ ಕುಲ್ಲಾದೇನ?
नहीं, इवेंट है मेरा.
ಯಾರು ನಡಿವ್ ಹೇಳಿದ್ರಿ ಅಂದ್ರೆ ಆಕಿನ ಬಿಡ್ತೀನಿ, ನಿಮ್ಮನ್ನ ಬಾಂಕ್ ಅನ್ನಿಸ್ತೀನಿ.
ಇದು ನಿಂಗಿದು ಬೇಕಿತ್ತ ಮಗಳೇ. ಹಾ ಬೋಲ್, ಎಲ್ರಿಗೂ ಹೇಳ. ಎಲ್ಲ ನನ್ನ ಸಮಸ್ತ ಮಾವನ ಮಕ್ಕಳಿಗೆ.
ಎಲ್ಲ ನನ್ನ ಸಮಸ್ತ
ಅಣ್ಣ ಆಕಿ ನಿಮಗ ಮಾಮ ಅನ್ನತ್ತಿಲ್ಲ, ನಿಮಗ ಮಾಮ ಅನ್ನತ್ತಿಲ್ಲ, ಯಾರಿಗೂ ಅರ್ಥ ಮಾಡ್ಕೊರಿ. ಮಾಮನ ಮಕ್ಕಳಿಗೆ ಮತ್ತ ಅವ್ರ ಏನಕ್ಕಾರ ನಿನಗ?
ಅನ್ನ.
ನೀ ಅಣ್ಣ ಅಂದ್ರೆ ನಿನ್ನ ಅಗಸಿನ ದಾಡ್ಸಲ್ಲ ಅವ್ರು. ಮೊದಲ ಹೊಳೆ ಸಾಲ ಮಂದಿ ಐತ್ ನೋಡು, ತೂರಿ ಆಡ್ತಾರ. ಹೊಳಿ ನೋಡಿ ಎನ್ನಿ ಶಿವ, ಹೊಳಿ ಇಲ್ಲಿ ಎಲ್ಲಿ ಐತೆ ನಿನ್ನವನ ಅಲ್ಲಿ ಐತೆ ಅದ. ಹೋಲಿ ಎಲ್ರಿಗೆ ನಾಳೆಗೆ ಆರಾಮದಿರ್ಲಿ ಅಂತ ಕೇಳು.
ಹೋಳಿ.
ಅದೇನ ಹಿರಿಯರು ಒಂದ್ ಶಾಸ್ತ್ರ ಮಾಡ್ರಿ ಕಾಕ, ಮೂಕು ದೇವ್ರು ಕೂಡ ನಾಲ್ಕು ದೇವ್ರು ಸತ್ತು ಅಂತ. ಹಂಗಾದ್ ನನ್ನ ಕತಿ. ಇರ್ಲಾರ್ದ ಇರುವಿ ಬಿಟ್ಕೊಂಡ್ರು ಅಲ್ಲಿ ಗೋಡ್ಯಾಗ ಸುಮ್ಮನೆ ಇತ್ತದ, ಅದೇನ ಬರ್ಲಿಲ್ಲ, ನಾನ ಅಲ್ಲೇ ಹೋದೆ.
ಕ್ಯಾ?
ಐಸಾ ಕ್ಯಾ ಅಚ್ಚಾ ಹೈ ಬಾತ್ ಕರ ಹೈ ತು ಕ್ಯಾ ಹೈ ಬೋಲ್. ಹಾ, ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನಾನು ನಿಮ್ಮ ಪ್ರೀತಿಯ, ನನ್ನ ಪ್ರೀತಿ ಅಲ್ಲ, ನಾನು ನೋಡಬೇಡ ನೀ.
ನಾನು ನಿಮ್ಮ ಪ್ರೀತಿಯ, ನಾನು ನಿಮ್ಮ ಪ್ರೀತಿಯ,
ಅಲ್ಲಿ ನೋಡ, ಅವ ಪೂರ ಬರಿಗಟ್ಟಿ ಇಲ್ಲಿಗೆ ಬಂದ ನಾವು. ನಾನು ನಿಮ್ಮ ಪ್ರೀತಿಯ ಖಾಸ ಅಕ್ಕನ ಮಗಳು ಮಾಡುವ ನಮಸ್ಕಾರ.
ನಾನು ನಿಮ್ಮ ಪ್ರೀತಿಯ ಖಾಸ ಕ್ಯಾ?
ಅಕ್ಕನ ಮಗಳು ಮಾಡುವ ನಮಸ್ಕಾರ.
ಅಕ್ಕನ ಮಗಳ
ಹಾ, ಮಾಡುವ ನಮಸ್ಕಾರ. ಅಂದ್ರೆ ನೀ ಅಕ್ಕನ ಮಗಳ ಅಂತ ಹೇಳಿದೆ ಅಂದ್ರೆ ಇವ್ರು ಎಲ್ಲಾರು ಮಾವರ ಅಕ್ಕರ ಅಂತ ಆಗ್ತದೆ. ಅವೇ ನೀ ಚಾಪ್ಯಾ ನುಗ್ಗಿದ್ರೆ ನಾ ರಂಗೋಲಿ ನುಗ್ಗು ಮಗ, ಪಕ್ಕ ಉತ್ತರ ಕರ್ನಾಟಕ ಮಾಸ್ಟರ್ ಪೀಸ್ ಐತು. 1 4 3 ನಿಮ್ಮೆಲ್ರಿಗೂ 1 4 3.
1 4 3. 1 4 3.
ಇಂಗ್ಲೀಷ್ನಾಗ ಹೇಳ. Thank you. 1 4 3 2 bite. ಹಾ ಬಾ ಶಂಕರಣ್ಣ, ಏ ನೀನು ಪಾಳೆ ಇದು ಬಾ. ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಹೇಳಿ ಮತ್ತೊಂದು ಸೊಗಸಾದ ಗೀತೆ ಸಾಂಗ್. ಕೈ ಮುಗಿತನ ಮದುವೆ ಬಾರೋ ಅಂತಿತ್ತು, ತಾಪಾತೋ ತ್ರಾಸಾತೋ ಹ್ಯಾಂಗ ಮರೆಯುವುದು ತಿಳಿಮಾತೋ, ಮರತಂಗ ಕೊಟ್ಟ ಮಾತೋ, ಮಾಡ್ಕೋಲಿಲ್ಲ ನನ್ನ ಅರತೋ, ಹಿಡಿಗಲಿಲ್ಲ ನನ್ನ ಗುರುತೋ, ಇದ್ದಿಲ್ಲ ನಾನಿಂಗ ಹೊರತೋ, ಆದರೂ ಮೋಸಾತೋ, ಹೆಂಗಿರತಿ ನೀ ನನ್ನ ಮರೆತು, ನನಗಂತೂ ಜೀವನ ಸಾಕಾತೋ, ಸಣ್ಣಾಕಿ ನನ್ನ.
ಚಪ್ಪಿ ಸಾಲಿಗೆ ಬರುವಾಕಿ, ನನ್ನ ಪ್ರೀತಿ ಮರತ ದೂರ ಹಾಕಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ನನಗ ಮೊದಲ ಭೇಟಿಯಾಗಿ, ನಾ ಕೊಡಿಸಿದ ಚೂಡಿದಾರ ಹಾಕೊಂಡು ಕಾಲೇಜಕ್ಕ ಬಂದಿ. ದ್ಯಾಮವ್ವನ ಜಾತ್ರ್ಯಾಗ ನನಗ ಮಾತ ಕೊಟ್ಟಿದ್ದಿ, ಸಾಯಿ ತನಕ ಇರ್ತೀನಿ ಗೆಳೆಯ ಅಂತ ನೀ ಮಾಡಿದ್ದಿ. ನಿನ್ನ ಪ್ರೀತ್ಯಾಗ ಆಗಿ ಹಾಳ, ಆಕಿ ಚಿಂತಾಗ ತಿಂದಿಲ್ಲ ಕೂಳ. ನಿನ್ನ ಪ್ರೀತ್ಯಾಗ ಆಗಿ ಹಾಳ, ಆಕಿ ಚಿಂತಾಗ ತಿಂದಿಲ್ಲ ಕೂಳ. ಬಿಟ್ಟು ಹಾಕೋ ಗೆಳೆಯ ನನ್ನ ಬೆರಳ, ನಾ ಮೊದಲ ಆಗಿನಿ ಹೋಗ ಮಳ್ಳ. ಸಣ್ಣಾಕಿ ನನ್ನಾಕಿ ಚಪ್ಪಿ ಸಾಲಿಗೆ ಬರುವಾಕಿ, ನನ್ನ ಪ್ರೀತಿ ಮರತ ದೂರ ಹೋದಾಕಿ. ಓಕೆ ಹುಡುಗಿ.